ಇದೇನು ರೀ ಮಂಡಕ್ಕಿ ತೋರಿಸ್ತಾ ಇದ್ದೀರಾ ಅಂತೀರಾ? ಇದೇ ರೀ, ಇದರಲ್ಲೂ ವಿಶೇಷ ಇದೆ. ಈ ಮಂಡಕ್ಕಿ ಇಲ್ಲಾಂದರೆ ನಾನು ಎಲ್ಲಿ ತರ್ತಿದ್ದೆ ಈ ವಿಡಿಯೋ ಮಾಡಿ ರೆಸಿಪಿನ. ಸಖತ್ತಾಗಿದೆ ಇದು, ಸ್ವಲ್ಪ ಡಿಫ್ರೆಂಟಾಗಿದೆ, ನೀವು ಮಾಡ್ಕೊಂಡು ನೋಡಿ ಗೊತ್ತಾಗುತ್ತೆ. ನೀವು ಪಾನೀಪುರಿ ತಿನ್ನಬೇಕು ಅನಿಸಿದೆಯಾ? ಹೊರಗೆ ಹೋಗೋಕ್ಕೆ ಬೇಜಾರಾ? ಮನೇಲಿ ಮಾಡೋಕ್ಕೂ ಆಗಲ್ವಾ? ಆವಾಗ ಇದನ್ನು ಮಾಡ್ಕೊಂಡು ತಿನ್ನಿ, ಗೊತ್ತಾಗತ್ತೆ. ಪಾನೀಪೂರಿ ಟೇಸ್ಟ್ ಮಂಡಕ್ಕಿ, ನೀವೇ ಅಂತೀರಾ ಸೂಪರ್ ಅಂತ. Welcome to my channel, Chitra Kitchen ಚಾನಲ್ಗೆ ಸ್ವಾಗತ. ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಬನ್ನಿ, ಈ ಯೂನಿಕ್ ಆಗಿರುವಂಥ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಹಿಡಿ ಕರಿಬೇವಿನ ಸೊಪ್ಪು ತೊಗೊಂಡು ಬಾಣಲೆನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಗ್ಗರಣೆಗೆ ಎಣ್ಣೆ ಹಾಕ್ತೀವಲ್ಲ ಅಷ್ಟು ಸಾಕು, ಅದರಲ್ಲಿ ಹಾಕಿಬಿಟ್ಟು ಆ ಕಾಯ್ದಿರೋಂಥ ಎಣ್ಣೆಗೆ ಈ ಒಂದೊಂದು ಹಿಡಿ ಸೊಪ್ಪನ್ನ ತೊಗೊಂಡು ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ನೀರಿನ ಪಸೆ ಆರಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಿಮಗೆ ಅದನ್ನೆಲ್ಲ ತೋರಿಸಿಲ್ಲ, ಯಾಕೆ ಅಂದರೆ ವಿಡಿಯೋ ಲೆಂದಿ ಆಗುತ್ತಲ್ವ, ಅದಕ್ಕೋಸ್ಕರ. ಈಗ ನೋಡಿ, ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಇದು ಒಂದು ಇಂಪಾರ್ಟೆಂಟ್ ಸ್ಟೆಪ್ಪು ಇದರಲ್ಲಿ. ಇದನ್ನು ಚೆನ್ನಾಗಿ ಮಾಡಬೇಕು. ನಾನು ಒಂದಷ್ಟು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ತೀಖಾ ಎಷ್ಟು ಬೇಕು, ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಮೆಣಸಿನ್ಕಾಯಿ ಹೆಚ್ಚಿ. ನಾನು ಇಲ್ಲಿ ಎರಡು ಲೀಟ್ರ್ ಮಂಡಕ್ಕಿ ಅಂದರೆ ಒಂದು ಪ್ಯಾಕೆಟ್ ಬರುತ್ತಲ್ಲ, ಆ ಮಂಡಕ್ಕಿಗೆ ಇಷ್ಟು ಒಂದು 15-20 ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಚಟ್ಪಟ ಇರಲಿ ಅಂತ. ಅದನ್ನು ತಿರುಗಿಸ್ಬಿಟ್ಟು ಹಾಕಿ, ಒಂದು ಪಕ್ಕಡ್ ತೊಗೊಂಡು ಅದರಲ್ಲಿ ನೀಟಾಗಿ ಸೊಪ್ಪನ್ನು ಈ ಥರ ತಿರುಗಿಸಿ ತಿರುಗಿಸಿ ಹಾಕಿ ಚೆನ್ನಾಗಿ ಫ್ರೈ ಆಗಲಿ ಇದು. ಯಾಕೆ ಅಂದರೆ ಹಸಿ ಸೊಪ್ಪಲ್ವಾ, ಅದಕ್ಕೋಸ್ಕರ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದೇ ಸ್ಟೆಪ್ ಇಂಪಾರ್ಟೆಂಟ್ ಇದರಲ್ಲಿ. ಇದು ಚೆನ್ನಾಗಿ ಗರಿ ಗರಿ ಆಗಬೇಕು, ಇಲ್ಲಾಂದರೆ ಮಂಡಕ್ಕಿ ಮೆತ್ತಗಾಗ್ಬಿಡುತ್ತೆ ಅಥವಾ ಅದರ ಸೆಲ್ಫ್ ಲೈಫ್ ಕೂಡ ಹೊರಟೋಗ್ಬಿಡುತ್ತೆ. ಇದರಲ್ಲಿ ಒದ್ದೆ ಅಂಶ ಇದ್ದರೆ ಎಲೆ ಚೆನ್ನಾಗಿ ಗರಂ ಗರಂ ಅಂತ ಕರಿಬೇಕು ಅದರಲ್ಲಿ. ಆವಾಗ ಮಂಡಕ್ಕಿನ ನೀವು ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಒಂದು 15 ದಿವಸದವರೆಗೂ, ಒಂದು ತಿಂಗಳವರೆಗೂ ಆರಾಮಾಗಿ ಡಬ್ಬ ತುಂಬಿಟ್ಕೋಬೋದು. ನೋಡಿ, ಇವಾಗ ಗರಂ ಗರಂ ಅಂತ ಆಗಿದೆ ಇದು. ಈಗ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಒಂದು ಇದಕ್ಕೆ ಹಾಕಿ, ಎಣ್ಣೆಗೆ ಜಾಲರ ಇರುತ್ತಲ್ಲ ಅದಕ್ಕೆ ಹಾಕಿ ಎಣ್ಣೆ ನೀಟಾಗಿ ಸೋರಿಸ್ಬಿಟ್ಟು ಒಂದು ಸೈಡ್ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಮುಂದಿನ ಸ್ಟೆಪ್ ಏನು ಮಾಡೋಣ ಅಂತ ನೋಡೋಣ ಬನ್ನಿ. ಇದು ಎಣ್ಣೆ ಹೀಗೆ ಇರಲಿ, ಇದು ಯೂಸ್ ಆಗುತ್ತೆ. ಇದರಲ್ಲೇ ನಾವು ಆಮೇಲೆ ಒಗ್ಗರಣೆ ಹಾಕೋಣಂತೆ, ಆಯಿತಾ. ಈಗ ಇದರಲ್ಲಿ ನಾವು ಒಂದಿಷ್ಟು ಕಡಲೆ ಬೀಜನ ಹುರಿದಿಟ್ಕೊಳ್ಳೋಣ ಮತ್ತು ಮೆಣಸಿನ್ಕಾಯಿ ಕೂಡ ಹುರಿದಿಟ್ಕೊಳ್ಳೋಣ, ಆಯಿತಾ. ಈಗ ನೋಡಿ, ಒಂದು 15-20 ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಹೆಚ್ಚಿಟ್ಕೊಂಡಿದ್ದೆ. ಇಡೀ ಮೆಣಸಿನ್ಕಾಯಿ ಹಾಕಿದ್ರೆ ಪಟ್ ಪಟ್ ಅಂತ ಸಿಡಿದ್ಬಿಡುತ್ತೆ, ಹುಷಾರು ಕೈಯೆಲ್ಲ. ಅದಕ್ಕೋಸ್ಕರ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕಿದ್ರೆ ಸಿಡಿಯೋದಿಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಇದು ಕೂಡ ಹಸಿ ಅಂಶ ಇರಲಿಲ್ದಂಗೆ ಚೆನ್ನಾಗಿ ಗರುಗ್ಲಾಗಿ ಆಗಬೇಕು. ಅದನ್ನು ಕೂಡ ತೆಗ್ದಿದ್ದೀನಿ ಹಸಿ ಮೆಣಸಿನ್ಕಾಯಿನೂ. ನೋಡಿ, ಅದು ಹುರಿದಿದೆ, ಅದನ್ನು ತೆಗ್ದಿದ್ದೀನಿ.
ಆಯಿತಾ? ಈಗ ಕಡಲೆ ಬೀಜ ಹುರ್ಕೊಳ್ಳೋಣ. ಕಡಲೆ ಬೀಜನೂ ಎಣ್ಣೆಯಲ್ಲಿ ಕರಿದಿಟ್ಕೊಳ್ಳೋಣ. ನೀವು ಇಷ್ಟಪಟ್ಟರೆ ಪುಟಾಣಿನ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಪುಟಾಣಿನ ಯೂಸ್ ಮಾಡಿಲ್ಲ, ಬರೀ ಕಡಲೆ ಬೀಜ ಹಾಕಿದ್ದೀನಿ. ನಿಮಗೆ ಪುಟಾಣಿ ಇಷ್ಟ ಆದರೆ ಅದನ್ನು ಹಾಕ್ಕೋಬೋದು. ಅದನ್ನು ಇದೇ ಥರ ಕರೆದಿಟ್ಕೊಳ್ಬೇಕು. ನಾರ್ಮಲಾಗಿ ನಾವು ಮಂಡಕ್ಕಿ ಯಾವ ಥರ ಮಾಡ್ತೀವಿ ಉತ್ತರ ಕರ್ನಾಟಕದವರು ಅದೇ ಥರ ಮಾಡೋದು, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುವಂಥ ಟೇಸ್ಟು. ಈಗ ನೋಡಿ, ಇದು ಕಡಲೆ ಬೀಜ ಈ ಥರ ತಿರುಗಿಸಿ ತಿರುಗಿಸಿ ಹುರಿಬೇಕು. ಆವಾಗ ಇದು ಈವನ್ನಾಗಿ ಹುರಿಯುತ್ತೆ ಎಲ್ಲ ಕಡೆ. ಹಾಗೆ ಬಿಟ್ಬಿಟ್ರೆ ಒಂದು ಕಡೆ ಹುರಿಯುತ್ತೆ, ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯೋದಿಲ್ಲ. ಸೊ ಇದನ್ನು ಆವಾಗವಾಗ ಈ ಥರ ನೀಟಾಗಿ ತಿರುಗಿಸ್ತಾ ಇರಬೇಕು. ಕಡಲೆ ಬೀಜನ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಚೆನ್ನಾಗಿ ಕರೆದಿಟ್ಕೋಬೇಕು, ಆಯಿತಾ? ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ ಟೇಸ್ಟು. ಈಗ ನಾನು ಚೆನ್ನಾಗಿ ಕರಿತಾ ಇದ್ದೀನಿ. ಮತ್ತು ಇದನ್ನು ಯಾವ ಥರ ಮಾಡ್ತೀನಿ ಅಂತ ವೀಡಿಯೋ ಸ್ಕಿಪ್ ಮಾಡಿಲ್ದಂಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ ಗೊತ್ತಾಗುತ್ತೆ. ಬೇಕಾದರೆ ಸ್ಪೀಡನ್ನು ಜಾಸ್ತಿ ಮಾಡ್ಕೊಂಡು ನೋಡಿ, ಆಯಿತಾ? ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ಯಾರು ನನ್ನ ಚಾನಲಲ್ಲಿ ವಿಡಿಯೋ ಲೈಕ್ ಮಾಡ್ತಾಯಿದ್ದೀರಾ, ಅಂದರೆ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಂಗೆ ಗೊತ್ತಾಗುತ್ತೆ ಸಬ್ಸ್ಕ್ರೈಬ್ ಮಾಡದಿರೋ ಇರೋರು ಚೆನ್ನಾಗಿ ವಿಡಿಯೋ ನೋಡ್ತಾ ಇದ್ದಾರೆ ಅಂತ. ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಆಯಿತಾ? ಈಗ ನೋಡಿ, ಕಡಲೆ ಬೀಜ ಎಲ್ಲ ಹುರಿದು ತೆಗೆದುಕೊಂಡಿದ್ದೀನಿ, ಅಂದರೆ ಕರಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ 1 ಟೇಬಲ್ ಸ್ಪೂನು ಜೀರಿಗೆ ಮತ್ತು ಕಪ್ಪು ಉಪ್ಪು, 1 ಟೇಬಲ್ ಸ್ಪೂನ್ ಕಪ್ಪು ಉಪ್ಪು. ಇದನ್ನೆಲ್ಲ ಆಮೇಲೆ ನೀವು ಟೇಸ್ಟ್ ನೋಡ್ಕೊಂಡು ಸರಿ ಮಾಡ್ಕೋಬೋದು. ಉಪ್ಪು ಖಾರ ಎಲ್ಲ, ಖಾರ ಎಲ್ಲ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. 1.25 ಟೀ ಸ್ಪೂನಷ್ಟು ಇಂಗು, ಮತ್ತು ಇದು ಏನದು ಜೀರಿಗೆ ಪುಡಿ, ಹುರಿದು ಮಾಡಿರೋವಂಥ ಜೀರಿಗೆ ಪುಡಿ 2 ಟೇಬಲ್ ಸ್ಪೂನ್ ನಾನು ಜೀರಿಗೆನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು 1 ಟೀ ಸ್ಪೂನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನದ ಪುಡಿ ಆದಮೇಲೆ ಇದು ಏನು ಹಾಕೋತಾ ಇದ್ದೀನಿ, ಸಕ್ಕರೆ. ಇಲ್ಲಿ 1 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಮತ್ತು ಹುರಿದಿರೋ ಅಂಥ ಸ್ವಲ್ಪ ಜೀರಿಗೆ, ಆಮ್ಚೂರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಟೇಸ್ಟಿಗೆ. ಮತ್ತು ಸಾದಾ ನಮಕ್ ಅಂದರೆ ಸಾದಾ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀವು ಟೇಸ್ಟ್ ನೋಡಿ ಈ ಪುಡಿನ, ನಿಮಗೆ ಯಾವುದಾದ್ರೂ ಟೇಸ್ಟ್ ಹೆಚ್ಚು ಕಡಿಮೆ ಬೇಕು ಅಂದರೆ ಮಾಡ್ಕೋಬೋದು ಅದನ್ನು ಹಾಕ್ಕೊಂಡು, ಆಯಿತಾ? ಉಪ್ಪಾಗಲಿ ಸಕ್ಕರೆ ಆಗಲಿ ಮತ್ತು ಆಮ್ಚೂರು ಪೌಡ್ರು ಸ್ವಲ್ಪ ಖಟ್ಟ ಜಾಸ್ತಿ ಇರಲಿ ಅನ್ನೋರು ಆಮ್ಚೂರು ಪೌಡ್ರ್ ಇನ್ನೊಂಚೂರು ಹಾಕ್ಕೋಬೋದು. ನಾನು ಆಮ್ಚೂರು ಪೌಡ್ರ್ ಅದಕ್ಕೆ 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ನನಗೆ ಖಟ್ಟ ಇಷ್ಟ ಅಂತ.
ಈಗ ನಾವು ಕರೆದಿಟ್ಕೊಂಡಿದ್ವಲ್ಲ ಆ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ, ಆಯಿತಾ? ಪೌಡ್ರ್ ಹಾಗೇ ಇರಲಿ, ಪೌಡ್ರ್ ಹಾಕೋದು ಬೇಡ. ಈ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಮಾತ್ರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಈ ಥರ ಮಿಕ್ಸಿ ಜಾರಿಗೆ ಮಿಕ್ಸಿ ಆಗಿದೆ. ಇಲ್ಲಿ ನಾನು ಬೆಳ್ಳುಳ್ಳಿ ಬಳಸ್ತಾ ಇಲ್ಲ ಈ ರೆಸಿಪಿಗೆ. ಮತ್ತು ನಾವು ಕರೆದಿಟ್ಕೊಂಡಿರೋಂಥ ಎಣ್ಣೆ ಇತ್ತಲ್ಲ, ಅದನ್ನೇ ಒಲೆ ಮೇಲೆ ಇಟ್ಟು ಸಾಸಿವೆ, ಜೀರಿಗೆ, ಇಂಗು ಹಾಕಿಬಿಟ್ಟು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಅದನ್ನು ನೀವು ಹಾಕ್ಕೊಳ್ಳಿ. ಮತ್ತು ಈಗ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಪೇಸ್ಟ್ ಏನಿದೆ, ಸೊಪ್ಪು ಹಸಿಮೆಣಸಿನ್ಕಾಯ್ದು, ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡೋದು. ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಯಾಕೆಂದರೆ ಕಪ್ಪಗಾಗ್ಬಿಡುತ್ತೆ. ಸ್ವಲ್ಪ ಹೊತ್ತು, ಯಾಕಂದರೆ ಎಣ್ಣೆ ಕಾದಿದ್ದೇ ಇತ್ತಲ್ವ, ಸ್ವಲ್ಪ ಫ್ರೈ ಮಾಡಿ ಈಗ ಇದಕ್ಕೆ ಕಡಲೆಪುರಿನ ನಾವು ಸೇರಿಸ್ಕೊಂಡ್ಬಿಡಬೇಕು ಬೇಗ. ಇದ್ರದ್ದು ಹಸಿ ವಾಸನೆ ಆಲ್ರೆಡಿ ಹೋಗಿರ್ತದೆ, ಆದರೆ ಒಂಚೂರು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಯಾಕೆಂದರೆ ನಾವು ಕಡಲೆಪುರಿನ ಒಂದು 15 ದಿವಸ ಒಂದು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೇಕು, ಅಥವಾ ಜರ್ನಿಗೆ ಎಲ್ಲಾದರೂ ತೊಗೊಂಡು ಹೋಗಬೇಕು ಚಟ್ಪಟ ತಿನ್ನೋದಕ್ಕೆ. ದಾರಿನಲ್ಲಿ ಯಾವುದೂ ಹೆಲ್ದಿಯಾಗಿರೋಂಥ ಶುಚಿ ರುಚಿಯಾಗಿರೋವಂಥದ್ದು ಸಿಗೋದಿಲ್ಲ ಅನ್ನೋರು ಈ ಥರ ಮಾಡಿಟ್ಕೊಂಡು ತೊಗೊಂಡು ಹೋಗ್ಬೋದು. ಮತ್ತು ಕಡಲೆಪುರಿನ ನಾನು ಮರದಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಗರಿ ಗರಿಯಾಗಿದೆ, ಇಲ್ಲಾಂದರೆ ನೀವು ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆ ಒಂದು ದಪ್ಪ ತಳ ಕಡಾಯಿನಲ್ಲಿ ಹಾಕಿಬಿಟ್ಟು ಕಡಲೆಪುರಿ ಕೂಡ ನೀವು ಬಿಸಿ ಮಾಡಿಕೊಂಡ್ರೆ ಗರಗ್ಲು ಅಂದರೆ ಗರಂ ಗರಂ ಅನ್ನಂಗಾಗತ್ತೆ. ಈಗ ನೋಡಿ, ಕಡಲೆಪುರಿ ಹಾಕಿದ ಮೇಲೆ ಒಗ್ಗರಣೆಗೆ ನಾನು ಈ ಮಸಾಲೆ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ನೋಡಿಬಿಟ್ಟು ಹಾಕ್ಕೋಬೇಕು ನೀವು, ಎಲ್ಲ ಒಟ್ಟಿಗೆ ಹಾಕ್ಕೋಬಾರ್ದು. ಯಾಕಂದರೆ ಅದು ಗೊತ್ತಾಗುತ್ತೆ, ನೀವು ಕಡಲೆಪುರಿ ಎಷ್ಟಿದೆ ನೋಡ್ಕೊಂಡು ಹಾಕ್ಕೊಂಡು ಕರೆದು ಇಟ್ಕೊಂಡಿರೋಂತಹ ಕಡಲೆ ಬೀಜ ಮತ್ತು ಮಸಾಲೆ ಪುಡಿ ಏನಿದೆ ಅದನ್ನೆಲ್ಲ ಹಾಕಿ ಈ ಥರ ಚೆನ್ನಾಗಿ ಕೈಯಾಡಿಸ್ಬೇಕು. ಹಾಗೆ ಉರಿ ಆನಲ್ಲೇ ಇದೆ, ಫ್ಲೇಮ್ ಆನಲ್ಲಿದೆ, ಫ್ಲೇಮ್ ಆಫ್ ಮಾಡಿಲ್ಲ ನಾನು. ಸ್ವಲ್ಪ ಹೊತ್ತು ಈ ಥರ ಬಿಸಿ ಮಾಡಿದ್ರೆ ಇನ್ನೂ ಕಡಲೆಪುರಿ ನಿಮ್ಮದು ಕರುಮ್ ಕರುಮ್ ಅಂತ ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಈ ಹಂತದಲ್ಲಿ ನೀವು ಒಂಚೂರು ಚೆನ್ನಾಗಿ ಮಿಕ್ಸ್ ಆದಮೇಲೆ ಟೇಸ್ಟ್ ನೋಡಿ ಕಡಲೆಪುರಿನ. ಇದರಲ್ಲಿ ನಿಮಗೇನಾದರೂ ವೇರಿಯೇಷನ್ಸ್ ಬೇಕು ಅಂದರೆ ನೋಡಿ, ಈ ಥರ ಟೇಸ್ಟ್ ನೋಡಿ ಸ್ವಲ್ಪ ಏನಾದರೂ ವೇರಿಯೇಷನ್ಸ್ ಬೇಕು ಅಂದರೆ, ಅಥವಾ ಮಸಾಲೆ ಪುಡಿನೇ ಇನ್ನೊಂಚೂರು ಬೇಕು ಅನ್ನಿಸ್ತು ನನಗೆ ಖಟ್ಟಾ ಮೀಠ, ಸೊ ಅದನ್ನು ಹಾಕ್ತಾಯಿದ್ದೀನಿ ನಾನು ಪೌಡ್ರ್ ಇನ್ನೊಂದು ಸ್ವಲ್ಪ. ನೀವು ಅಷ್ಟೇ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಮತ್ತು ಇನ್ನೇನಾದರೂ ಬೇರೆ ಟೇಸ್ಟ್ ಬೇಕು ಅಂದ್ರೂ ಕೂಡ ಹಾಕ್ಕೋಬೋದು. ಇಲ್ಲಿ ಒಣಮೆಣ್ಸಿನ ಪುಡಿ ಬಳಸಿಲ್ಲ, ಹಸಿಮೆಣ್ಸಿನ್ಕಾಯಿ ಮಾತ್ರ ಬಳಸಿರೋದು. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಜರ್ನಿಗೆ ತೊಗೊಂಡು ಹೋಗ್ಬೋದು. ಮತ್ತು ನೀವು ಮನೇಲಿ ಇಟ್ಕೊಂಡು ಒಂದು 15 ದಿವಸ ಒಂದು ತಿಂಗಳು ಚೆನ್ನಾಗಿ ಸಾಯಂಕಾಲ ಸ್ನ್ಯಾಕ್ ಟೈಮಲ್ಲಿ ಟೇಸ್ಟ್ ಮಾಡ್ಬೋದು. ಪಾನೀಪುರಿ ತಿನ್ನಬೇಕು ಅನ್ನಿಸ್ದಾಗೆಲ್ಲ ನೀವು ಇದನ್ನು ತಿನ್ಬೋದು. ಒಂದೊಂದು ಸಲ ಪಾನೀಪುರಿ ತಿನ್ನಬೇಕು ಅನಿಸುತ್ತೆ, ಆದರೆ ಹೊರಗಡೆ ಹೋಗೋಕ್ಕಾಗಲ್ಲ. ನೋಡಿ, ನನಗಿಲ್ಲಿ ಒಂಚೂರು ಉಪ್ಪು ಕಡಿಮೆ ಅನ್ನಿಸ್ತು, ಉಪ್ಪು ಒಂಚೂರು ಹಾಕ್ಕೊಂಡು ಹಾಗೆಯೇ ನಾನು ಇಲ್ಲೊಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಬಳಸ್ತಾ ಇದ್ದೀನಿ, ಅದು ಪುಟಾಣಿ ಹಿಟ್ಟು.
ಪುಟಾಣಿ ಹಿಟ್ಟನ್ನು ಕೂಡ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಈ ಥರ ನೀವು ಇದ್ರ ಮೇಲೆ ಹಾಕ್ಕೊಂಡ್ರೆ ಅದರದ್ದು ಒಂದು ಕೋಟ್ ಬರುತ್ತೆ. ಕಡಲೆಪುರಿ ಮೇಲೆ ಎಣ್ಣೆ ಅಂಶ ಇರುತ್ತಲ್ಲ, ಆ ಎಣ್ಣೆ ಅಂಶದ ಮೇಲೆ ಒಂದು ಕೋಟಿಂಗ್ ಬರುತ್ತೆ. ಕಡಲೆ ಹಿಟ್ಟಿಂದು ಪುಟಾಣಿ ಹಿಟ್ಟಿಂದ ಒಂದು ಕೋಟಿಂಗ್ ಬರುತ್ತೆ. ಆ ಕೋಟಿಂಗ್ ಬಾಯಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಈ ಸೇವ್ ಕೂಡ ನಾನು ಮನೇಲೇ ಮಾಡಿದ್ದು. ನೀವು ಈ ಸೇವ್ ಮನೇಲಿ ಹೇಗೆ ಮಾಡೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಈ ಸೇವ್ದು ರೆಸಿಪಿ ಹಾಕ್ತೀನಿ. ಆಲ್ರೆಡಿ ಒಂದು ಸಲ ಮೊದಲು ಮಾಡಿ ಹಾಕಿದ್ದೀನಿ ಅನಿಸುತ್ತೆ, ಒಂದು ಸಲ ಚೆಕ್ ಮಾಡಿ ಇರ್ಬೋದು, ಮತ್ತು ಇದೆ ಅನಿಸುತ್ತೆ, ಇದೆ ಅನಿಸುತ್ತೆ ಅಲ್ಲ ಇದೆ. ಈಗ ಇನ್ನೂ ಒಂದು ಸಲ ಈ ಸೇವ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ ಅಂದರೆ ತಿಳಿಸ್ಕೊಡ್ತೀನಿ. ನಾನು ಇದು ಮನೇಲೇ ಮಾಡಿರೋಂಥ ಸೇವು. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಏನು ಸಖತ್ತಾಗಿರೋಂಥ ಕಡಲೆಪುರಿ ಸ್ನ್ಯಾಕ್ ರೆಡಿ ಆಯಿತು ರೀ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಈಸಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿ ಈಸಿಯಾಗಿ ಚಟ್ಪಟ. ಬಾಯಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಒಂದು ಕಪ್ ಟೀ ಮಾಡಿಕೊಂಡು ಶುಂಠಿ ಹಾಕಿ ಟೀ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಮಳೆ ಬರುವಾಗ ಈ ಥರ ಸ್ನ್ಯಾಕ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೀವು ಬಾಲ್ಕನಿಯಲ್ಲಿ ಕೂತ್ಕೊಂಡು ಈ ಥರ ಚಟ್ಪಟ ಸ್ನ್ಯಾಕ್ ಇಟ್ಕೊಂಡು ಪಕ್ಕದಲ್ಲಿ ಒಂದು ಕಪ್ ಟೀ ಇಟ್ಕೊಂಡು ಟೇಸ್ಟ್ ಮಾಡಿ ನೋಡಿ ಹೇಳಿ ಹೇಗಿದೆ ಅಂತ. ಹಾಗೆ ನನ್ನ ಸಮ್ಮರ್ ರೆಸಿಪಿ ಸೀರೀಸಲ್ಲಿ ಸಮ್ಮರ್ ರೆಸಿಪೀಸ್ ಬರ್ತಾಯಿದೆ, ಮಾವಿನಕಾಯಿ ರೆಸಿಪೀಸ್ ಬರ್ತಾಯಿದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುತ್ತು ಅವರೇ ನಿಮಗೆ ಇದನ್ನೆಲ್ಲ ಟೇಸ್ಟ್ ಮಾಡಬೇಕು ಅಂದರೆ ನಮ್ಮ ಮನೆಗೆ ಬರಬೇಕು. ಮುತ್ತಿನಂಥ ಚಾನಲ್ ಅವರ ಓನರ್ ಮುತ್ತು ಅವರು. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.